ಸಂವಿಧಾನಕ್ಕೆ ಅಪಮಾನ ಮಾಡಿದಂತ ಕಿಡಿಗೇಡಿಗೆ ಧಿಕ್ಕಾರ, ಬೇಕೇ ಬೇಕು. ಜಸ್ಟಿಸ್ ಗವಾಯಿ ಸಾಹೇಬರಿಗೆ ಅನ್ಯಾಯ ಮಾಡಿದಂತ ಕಿಡಿಗೇಡಿಗೆ ಧಿಕ್ಕಾರ.
I love you, I love you, ಸಂವಿಧಾನ I love you, I love you, I love you, ಸಂವಿಧಾನ I love you, I love you, I love you, ಸಂವಿಧಾನ I love you. ಜೈ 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 ಭೀಮ್. ಸಂವಿಧಾನ ಉಳಿಸಿ, ಸಂವಿಧಾನ ಉಳಿಸಿ. ಜೈ ಬಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ದಲಿತ ವಿರೋಧಿ ಕಿಶೋರ್ ಅವರನ್ನು ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ಅವರ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಜೈ ಬಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜೈ ಬಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ವಿರೋಧಿ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ದಲಿತ
ಈ ದೇಶಕ್ಕೆ ಅವಮಾನ ಮಾಡಿದಂತ ಕಿಶೋರ್ ಅವರನ್ನ ಗಡೀಪಾರು ಮಾಡಬೇಕು. ಮತ್ತೆ ಈ ಒಂದು ಏನು ಅನ್ಯಾಯ ನಡೆದಿದೆ, ಅಂಬೇಡ್ಕರ್ ಬರೆದಂತ ಸಂವಿಧಾನ, ಸಂವಿಧಾನಕ್ಕೆ ಅವಮಾನ ಮಾಡದಂತೆ ಅವನು ಸುವ್ಯಸ್ ಸುವ್ಯಸ್ಗೆ ಅಲ್ಲಿ ಹಲ್ಲೆ ಮಾಡತಕ್ಕಂತ ಕಿಶೋರ್ ಶೆಟ್ಟಿ ಈ ಕೂಡಲೇ ಗಡೀಪಾರಾಗಬೇಕಾಗತ್ತೆ. ಯಾಕಂದ್ರೆ ಇವತ್ತು ಈ ದೇಶದ ಏನು ಕಾನೂನಿನ ವ್ಯವಸ್ಥೆ ಅರಿವು ಮೂಡಿರ್ತಕ್ಕಂಥ ಆ ಕಿಶೋರ್ ಅನ್ನೋನು ಒಬ್ಬ ಅಡ್ವೊಕೇಟ್ ಆಗಿ ಕೂಡ ಅವರಿಗೆಲ್ಲ ಕೂಡ ಅರಿವು ಇದ್ದು ಕೂಡ ಒಬ್ಬ ನಮ್ಮ ಆ ಚೀಫ್ ಚೀಫ್ ಜಸ್ಟಿಸ್ ಗವಾಯಿ ಮೇಲೆ ಗವಾಯಿರವರ ಮೇಲೆ ಹಲ್ಲೆ ಎಸತಕ್ಕಂತ ಅವ್ರ ಮೇ ಅವರನ್ನ ಈ ಕೂಡಲೇ ಅರೆಸ್ಟ್ ಮಾಡಿ ಗಡೀಪಾರ್ ಮಾಡ್ಬೇಕಂತ ಈ ಎಲ್ಲ ನಮ್ಮ ಪ್ರತಿಭಟನಾ ಸಂಘಟನೆ ಎಲ್ಲ ನಮ್ಮ ಮುಖಂಡರು ಸೇರಿ ಕೋಲಾರ ಜಿಲ್ಲೆಯ ಕೋಲಾರ ಜಿಲ್ಲೆಯಾದ್ಯಂತ ಈ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಈ ಹೋರಾಟ ಯಶಸ್ವಿ ಆಗ್ಬೇಕು, ಅವ್ರನ್ನ ಗಡೀಪಾರ್ ಮಾಡ್ಬೇಕು, ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ತಾ ಈ ಎಡ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. ಬಹಳಷ್ಟು ಯಶಸ್ವಿ ಆಗಿದೆ. ಏನು ಚೀಫ್ ಜಸ್ಟಿಸ್ ಗವಾಯಿ ಅವರು ಅವರ ಮೇಲೆ ಶೂ ಎಸೆದಿರ್ತಕ್ಕಂಥ ಒಬ್ಬ ಕಿರಾತಕ, ಒಬ್ಬ ಲಾಯರನ್ನ ನಾಚಿಕೆ ಇವತ್ತು ದಿವಸ ಇದನ್ನು ಮನಗಂಡು ಇಡೀ ಜಿಲ್ಲೆಯಾದ್ಯಂತ ಹೋರಾಟ ರೂಪದಲ್ಲಿ ಉಡುಗೊರೆ ಮಾಡಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಮೂಡಲ ಭಾಗದಲ್ಲಿ ಬಹಳಷ್ಟು ಯಶಸ್ವಿಯಾಗಿರ್ತಕ್ಕಂಥ ಒಂದು ಸನ್ನಿವೇಶ ಬಂದಿದೆ. ಏನೇ ಬಂದು ವಿಶೇಷ ಅಂತಂದ್ರೆ, ಏನು ಗವಾಯಿ ಮೇಲೆ ಒಬ್ಬ ಲಾಯರ್ ಕಿಡಿಗೇಡಿ ಶೂ ಎಸೆದಿದ್ದಾನೆ. ಆತಂಕಕಾರಿ ಅಪಾಯಕಾರಿ ಮನುಷ್ಯನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆತ. ಹಾಗಾಗಿ ಆತನ ಏನು ಹುನ್ನಾರ ಇದೆಯೋ ಈ ಬಿಜೆಪಿ ಸರ್ಕಾರಕ್ಕೆ ಅದನ್ನ ಬೆಂಬಲ ನೀಡ್ತಾ ಇದ್ದಾರೆ ಇವತ್ತು ದಿವಸ. ಅದ ಆಗಬಾರ್ದಾಗಿತ್ತು, ಅದನ್ನು ಮಾಡ್ತಾ ಇದ್ದಾರೆ ಹಿಂದ್ಗಡೆಯಿಂದ. ಹಾಗಾಗಿ ಏನು ಇವತ್ತು ದಿವಸ ಜನಪರ ಸಂಘಟನೆಗಳು, ಬುದ್ಧಿಜೀವಿಗಳು, ಮಹಿಳಾ ಸಂಘಟನೆಗಳು, ಅನೇಕ ರೀತಿಯ ಸಂಘಟನೆಗಳು ಇವತ್ತಿನ ದಿವಸ ಮುಳಬಾಗಿಲು ತಾಲೂಕಿಗೆ ಬೆಂಬಲ ವ್ಯಕ್ತಪಡಿಸುತ್ತವೆ. ಬಂಧುಗಳೇ, ಈಗಾಗಲೇ ಮಳೆ ಲೆಕ್ಕ ಮಾಡಿದಿರ ಅನೇಕ ರೈತ ಕಾರ್ಮಿಕರು, ಕನ್ನಡ ಪರ ಸಂಘಟನೆಗಳು ಅನೇಕ ರೀತಿಯಲ್ಲಿ ಇವತ್ತು ದಿವಸ ಮಳೆ ಲೆಕ್ಕಿಸಿದ ಇವತ್ತು ದಿವಸ ಇಲ್ಲಿ ಕೂತ್ಕೊಂಡು ಅದನ್ನ ಒಂದ್ ಅದನ್ನ ಆ ಕಿಡಿಗೇಡಿತನ ಅಲ್ಲಿದ್ದ ನೋಡಿ ಮುಂದ್ಗಡೆ ಇಟ್ಕೊಂಡು ಚಪ್ಪಲಿ ಹಾಕೊಂಡು ಅದನ್ನ ಗಡಿಪಾರು ಮಾಡಿದ್ರೆ ಈ ಈ ದೇಶದಲ್ಲಿ ಒಳ್ಳೆಯ ಸುಬುದ್ಧಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಅದೇ ರೀತಿಯಾಗಿ ಏನು ಇವತ್ತಿನ ದಿವಸ ಎಲ್ಲಾ ಸಂಘಟನೆಗಳ ಪರವಾಗಿ ಇವತ್ತಿನ ದಿವಸ ಬಹಳ ಬೆಂಬಲ ವ್ಯಕ್ತ ಆಗಿದೆ. ಅದಕ್ಕೆ ತಮಗೆಲ್ಲರಿಗೂ ಶುಭ ಶುಭಾಶಯಗಳನ್ನು ಕೋರುತ್ತಾ ಈ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಆತ್ಮೀಯ ಇವತ್ತಿನ ದಿನ ಇವತ್ತಿನ ದಿನ ನಮ್ಮ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಆದ ಗವಾಯಿ ಸಾಹೇಬರ ಮೇಲೆ ಶೂ ಎಸೆದಿರಕ್ಕ ಸುಮಾರು ಕೆಲವೊಂದು ಮನುಧರ್ಮ ಶಾಸ್ತ್ರದ ಕೆಲವೊಂದು ನಾಯಕರುಗಳು ಯಾರೇ ಆಗಲಿ ಇದರ ಬಗ್ಗೆ ವಾಯ್ಸ್ ಮಾಡ್ತಾ ಇಲ್ಲ. ನಮ್ಮ ಪ್ರತಾಪ್ ಸಿಂಹ ಆಗಿರ್ಬೋದು, ನಮ್ಮ ಅನಂತ್ ಕುಮಾರ್ ಹೆಗಡೆ ಆಗಿರ್ಬೋದು, ಎಲ್ಲಿ ಏನಾದ್ರು ಕೂಡ ಹಲಾಲ್ ಕಟ್ಟು, ಜಲೀಲ್ ಕಟ್ಟು, ಪುರುಷ, ಹಿಂದುಳಿದು, ಇನ್ನೊಂದು ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು, ಇನ್ನೊಂದು.
సంఘము బిడ్డలు రన్నమయన్న, కోలారు జిల్లాల రన్న అది సంఘము బిడ్డలు రన్నమయన్న. దిక్కు ముక్కు నది చీకటలో పోరాడుతున్నట్టు వీరాది వీరను. ఏ కోలారు జిల్లాలో రన్న సంఘాన్ని ఒకటి పెట్టిండు, కట్టే దారి చూపిండు. వార్తల్లో విన్నట్టు దొరలు తక్కువ మనసుల ఎత్తు సిద్ధము కాడ వస్తే ఏ కాడ వస్తే నాట కట్టిస్తాను, ఏ కాడ వస్తే నాట కట్టిస్తాను. తొమ్మిది
ఆగస్టు పదహైదు రోజున సంఘర్ష సమితి బిడ్డలు, దళిత విద్యార్థి ఒక్కూట వీరులు జిల్లాలు జిల్లా కలిసి చెట్లంతా కొడుతుంటే అంతా పోలీసు వాళ్ళకి ఏమన్నా పని, వాళ్ళ ప్రాణాలపై వెంట భావించి దళిత సంఘర్ష సమితి బిడ్డలను, దళిత విద్యార్థి ఒక్కూట వీరులను ఏమని అడుగుతున్నారంటే రమ్మా, ఏ ఊరి బిడ్డలు మీరు, ఎందుకు నీకు వచ్చినారు, మీరు చేస్తున్న పని ఏమి? ఇది పిల్లలు బండేటి భూమి, దీన్ని కాపాడుకోవాలి మేము. ఈ స్థలములో మీరు వెళ్ళకుంటే మీ ప్రాణాలు తీసేది ఖాయం. కోలారు జిల్లాలో సంఘర్ష సమితికి తమ్ములం, విద్యార్థి ఒక్కూట వీరలం, కూలి నాలి పల్లె బిడ్డలం, పిల్లలం, బొమ్మలం.
ದಿಕ್ಕು ಮುಕ್ಕು ನೇಲಿ ಹೋರಾಡುತ್ತಂದಂಟು ವೀರಾದಿ ವೀರನು. పోరు ఎట్లా జరుగుతూ ఉంటే చూసినా అరే బలుపు దండురా, అరే చెట్టు పొగరురా, అరే మునిసినారురా, ఇంటి లేని అరే నీరు చెందిన తీసుకురాలురా, ఆటినాలురా, చేతనెత్తరా, రాష్ట్ర చెల్లరా, కుదురు కట్టితే తెల్ల భూమిలో కాలు కాదరా, కాలు కాదురా, ప్రాణాలు కాదురా, కాలు కాదురా, ప్రాణాలు. అన్నలార వేలుకోండిరా, నా అన్నలార దండలోన కలుసుకోండిరా. జై బలో బాబాసాహెబ్ అంబేద్కర్ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೇಕೇ ಬೇಕು. ದಲಿತ ವಿರೋಧಿ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಕಿಶೋರ್ ಅವರಿಗೆ ಹೇಳಿ ಧಿಕ್ಕಾರ. ಅವರ ಆಟ ಅವರ ಅಧಿಕಾರಕ್ಕೆ ಹೇಳಿ ಧಿಕ್ಕಾರ. ಅವರ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ.